ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಇಂದಿನ ದಿನ ಮಹಾ ನಿನ್ನ ಜೊತೆ ನನ್ನ ಕಥೆಯ ಮಹಾ ಸಂಚಿಕೆ ನಡೆಯಲಿದೆ. ಈ ಒಂದು ವಾರ ಪೂರ್ತಿ ಏನಪ್ಪ ಅಂದ್ರೆ ಈ ಒಂದು ಧಾರಾವಾಹಿಲಿ ರೋಚಕ ತಿರುವು ಪಡ್ಕೊಳ್ತಾ ಇದೆ. ಈಗ ಈಗೇನು ಮನಸ್ವಿನಿಯಾಗಿ ಬಂದಂಥ ಅಶ್ವಿನಿ ನಾನು ಮದುವೆ ಆಗ್ಬೇಕಂತಾಳೆ, ಅಂಜನಾ ನಾನು ಮದುವೆ ಆಗಬೇಕು ಅಜಿತನಂತಾಳೆ. ಏನು ಬೋ ಈ ಅಜಿತ ಕೊನೆವರೆಗೂ ಭೂಮಿಯ ಗಂಡನಾಗಿ ಉಳಿತಾನ ಇಲ್ವಾ ಅನ್ನೋದನ್ನು ನಾವು ಕಾದು ನೋಡಬೇಕು. ಈ ಕಡೆ ಭೂಮಿ ಸತ್ಯನಂಗ ಕಾಲ್ ಮಾಡಿಬಿಟ್ಟು ಶ್ರವಣ್ ಸಾಹೇಬ್ರ ಮನೆಗೆ ಹೋಗಿ ಬರೋಣ ಅಂತ ಕಾಲ್ ಮಾಡ್ತಾಳೆ. ಆವಾಗ ಸತ್ಯನ ನೀನು ಅಜಿತ ಹೋಗ್ಬೋದಲ್ಲ ಅಂದಾಗ, ಇಲ್ಲ ಅಣ್ಣ ನಾನು ನೀವು ಹೋಗೋಣ ಬನ್ನಿ, ಅವ್ರು ಬರಲ್ಲ ಅಂದಾಗ, ಆಯಿತು ನೀನು ಆ ಕಡೆಯಿಂದ ಬಾಮ್ಮ ಭೂಮಿ ಹೋಗೋಣ ಅಂತ ಸಿದ್ಧವಾಗಿ ಶ್ರವಣ್ ಸಾಹೇಬ್ರ ಮನೆ ಕಡೆ ಹೋಗ್ತಾರೆ. ಈ ಕಡೆ ನಮ್ಮ ದೇವಯಾನಿ ಕಾಲ್ ಮಾಡಿಬಿಟ್ಟು, ಏನು ಅಜ್ಜಿ ಈ ನಮ್ಮ ಸಂಗೀತ ಅವರೆಲ್ಲರೂ ಕೂಡ ಅಪೇಕ್ಷಾ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ಶ್ರವಣನ ನಿನ್ನ ಈ ಒಂದು ಸೀತಾರಾಮ ಕಲ್ಯಾಣೋತ್ಸವ ಕರೆಯಕ್ಕೆ ಬರತ್ತಾರ, ನೀವು ಈ ಥರ ರೆಡಿ ಮಾಡ್ಕೊ ಅಂತ. ಅಲ್ಲಿ ಒಂದು ಕೂಡ ಏನಪ್ಪ ಅಂದ್ರೆ ದೇವಯಾನಿ ಮಾಸ್ಟರ್ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ. ಅಂದ್ರೆ ಈಗೇನು ಫ್ರಾಡು ಈಕೆಯಲ್ಲಿ ಶಾರದಾ ಅತ್ತೆ ಆಗಲಿ ಆಮೇಲೆ ಶ್ರವಣನ ಗುಣಗಳು ಇಲ್ಲ ಅಂತ ಅಜಿತ್ ಹೇಳಿರ್ತಾನಲ್ಲ, ಅದಕ್ಕೋಸ್ಕರ ಅವರು ಅದನ್ನು ನಂಬಾರ್ದು ಅಂತ ಹೇಳಿಬಿಟ್ಟು ಶಾರದಾನಲ್ಲಿರೋ ಗುಣಗಳು ಈ ರೀತಿ ಇದ್ವು, ನೀನು ಈ ರೀತಿ ಆ್ಯಕ್ಟ್ ಮಾಡು ಅಂತ ಈ ನಮ್ಮ ದೇವಯಾನಿ ಅಶ್ವಿನಿಗೆ ಎಲ್ಲವನ್ನು ಕೂಡ ತಲೆಯಲ್ಲಿ ತುಂಬ್ತಾ ಇದ್ದಾಳೆ. ಈ ರೀತಿ ನಡ್ಕೊ, ಮನೆಯವ್ರಿಗೆಲ್ಲ ಬಟ್ಟೆ ತೊಗೊಂಡು ಬಾ ನೀನು, ಹೌದಾ ನೀನು ಅಂದರೆ ಅವನು ಶ್ರವಣ್ ಮಾತ್ರ ಇದಕ್ಕೆ ಸೀತಾರಾಮ ಕಲ್ಯಾಣ ಬಗ್ಗೆ ಬರೋಕ್ಕೆ ಒಪ್ಪಲ್ಲ, ಆದರೆ ನೀವು ಒಪ್ಪಿಸ್ಬೇಕು ಅಂತ ಹೇಳಿ ಫೋನನ್ನು ಇಡ್ತಾಳೆ. ಈ ಕಡೆ ನಮ್ಮ ಸತ್ಯನ ಮತ್ತು ಭೂಮಿ ಶ್ರವಣ್ ಸಾಹೇಬರ ಮನೆ ಬಾಗಿಲಿಗೆ ಬರ್ತಾರ. ಬ ಡೋರ್ ತೆಗೆದಂಥ ಅಶ್ವಿನಿ ಬನ್ನಿ ಒಳಗೆ ಅಂತ ಕರೀತಾಳೆ. ಆದರೆ ಶ್ರವಣ್ ಬರಬೇಡ, ನಿನಗೇನು ಅರ್ಹತೆ ಇದೆ ಅಂತ ನನ್ನ ಮನೆಯಲ್ಲಿ ಬರ್ತಾ ಇದೆಯಾ, ಕಾಲು ಇಡಬೇಡ ನೀನು ಅಂತ ವಾರ್ನ್ ಮಾಡ್ತಾನೆ. ಅಲ್ಲ ಸಾಹೇಬ್ರೆ, ಸೀತಾರಾಮ ಕಲ್ಯಾಣಕ್ಕೆ ಬನ್ನಿ ನೀವು, ಅಜ್ಜಿ ತುಂಬಾ ನೋವು ಮಾಡ್ಕೊಳ್ತಾ ಇದ್ದಾರೆ, ನೀವು ಬಂದಿಂದು ತುಂಬಾ ಫೀಲ್ ಆಗಿದ್ದಾರೆ ಅಜ್ಜಿ ಅಂತ ಹೇಳ್ತಾಳೆ. ಆವಾಗ ಶ್ರವಣ, ಅಲ್ಲ ಇದನ್ನೆಲ್ಲ ಹೇಳೋಕ್ಕೆ ನೀನು ಯಾರು, ನನಗೆ ಏನು ಸಂಬಂಧ ನಿಂಗೆ, ಹಾಂ ನೀನು ನನ್ನ ಮನೆಗೆ ಯಾಕೆ ಬಂದಿದ್ಯಾ ಅಂದಾಗ, ಸಾಹೇಬ್ರೆ ನಾನು ನಿಮ್ಮ ಮಳಗ ಮಗಳ ಥರ ಸಾಹೇಬ್ರೆ, ನೀವು ಅಂದ್ಕೊಳ್ಳದೆ ಇದ್ದರೂ ಕೂಡ ನನ್ನ ತಂದೆ ಸ್ಥಾನದಲ್ಲಿ ನಾನು ನಿಮ್ಮ ಇಟ್ಟಿದ್ದೀನಿ ಸಾಹೇಬ್ರೆ, ಬನ್ನಿ ನಿಮಗೆ ಕೈ ಮುಗಿದು ಬೇಡ್ಕೋತೀನಿ ನಾನು, ಬನ್ನಿ ಅಂತ ತುಂಬಾ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆದ್ರೆ ಶ್ರವಣ್ ಮಾತ್ರ, ನೀನು ಸತ್ಯ ನೀನು ಮಾತ್ರ ಒಳಗಡೆ ಬಾ, ಆದರೆ ನೀನು ಆಕೆನ ಮಾತ್ರ ನಾನು ಒಳಗಡೆ ಕರ್ಕೊಳ್ಳಲ್ಲ ಅಂತ ಹೇಳಿದ. ಅಲ್ಲ ಸಾಹೇಬ್ರೆ ಅಂತ ಭೂಮಿ ಹೇಳ್ತಾಳೆ. ಅಲ್ಲ ಶ್ರವಣಣ್ಣ, ಅವಳು ಕರೆಯಕ್ಕೆ ಬಂದಿದ್ದಾಳೆ ಬರ್ಬೋದಲ್ಲ ಅಂತ ಸತ್ಯ ಹೇಳಿದಾಗ, ಶ್ರವಣ್ ನೀನು ಮಾತ್ರ ಕರೆದಿದ್ರೆ ಬರ್ತಿದ್ದೆ, ಭೂಮಿ ಈಗ ಹೋಗ್ತೀಯಾ, ನನ್ನ ಆಳುಗಳನ್ನು ಕರೆಸಿ ನಿನ್ನ ಹೊರಗೆ ಹಾಕ್ಲಾ ನಾನು ಅಂತ ಅಂತಿರ್ತಾನೆ. ಅದೇ ಟೈಮ್ಗೆ ಅಜಿತ್ ಬಂದ್ಬಿಟ್ಟು, ಅಲ್ಲ ಮಾವ, ನನ್ನ ಆಕಿ ದೊಡ್ಡ ಗುಣ ಅದು ನಿಮ್ಮ ಮನೆತನ ಬಂದಿದ್ದಾಳೆ ಅಂದರೆ ನನಗೂ ಕೂಡ ತಿಳಿಸ್ದಂಗೆ ಬಂದಿದ್ದಾಳೆ, ಅವಳಿಗೆ ಈ ರೀತಿ ಅವಮಾನ ಮಾಡ್ತೀರಾ ನೀವು ಅಂದ್ಬಿಟ್ಟು ಬಾ ಭೂಮಿ ಅಂತ ಆಕೆ ಕೈಯನ್ನು ಎಳೆದುಕೊಂಡು ಮನೆ ಕಡೆ ಹೋಗ್ತಾನೆ. ಶ್ರವಣ್ ಈ ಕಡೆ ಮಗಳಿಗೆ ಅಶ್ವಿನಿ, ಮನಸ್ವಿನಿ ನೀನು ಡೋರನ್ನು ಲಾಕ್ ಮಾಡ್ಕೊಂಡು ಬಾರಮ್ಮ ಅಂತ ಹೇಳಿಬಿಟ್ಟು ಶ್ರವಣ್ ಹೋಗ್ತಾನೆ. ಈ ಕಡೆ ಅಜಿತ ಸಿಟ್ಟಿನಿಂದ ಶ್ರ ಸತ್ಯಂಗೆ ಭೂಮಿಗೆ ಬೈತಾ, ನಿಮ್ಮನ್ನ ಯಾರು ಬಾ ಅಂದರು, ಇಲ್ಲಿ ಯಾರು ಹೇಳಿ ಬಂದ್ರಿ ನೀವು ಅಂತ ಬೈಕೋತ ಭೂಮಿನ ಸತ್ಯನ ನಡ್ರಿ ಮನೆ ಕಡೆ ನೀವು ಅಂತ ಹೇಳಿ ಭೂಮಿನ ತನ್ನ ವೆಹಿಕಲಲ್ಲಿ ಹತ್ತಿಸ್ಕೊಂಡ್ಬಿಟ್ಟು ಮನೆ ಕಡೆ ಬರ್ತಾನೆ. ಮನೆಗೆ ಬಂದುಬಿಟ್ಟು ಅಮ್ಮ ಅಮ್ಮ ಅಂತ ಕೂಗ್ತಾನೆ. ಆವಾಗ ದೇವಯಾನಿ ಮತ್ತು ಪಲ್ಲವಿ ಅಷ್ಟೇ ಇರ್ತಾರೆ. ಇಲ್ಲ ಅಣ್ಣ, ಸಂಗೀತಮ್ಮ ಇವ್ರ ಮನೆಗೆ ಶ್ರವಣ ಸಾಹೇಬ್ರ ಮನೆಗೆ ಹೋಗಿದ್ದಾರೆ ಅಂತ ಪಲ್ಲವಿ ಹೇಳ್ತಾರೆ. ಹೌದಾ ಅಂತ ಅಜಿತ ಹೇಳ್ತಾನೆ. ನೀನು ಭೂಮಿನ ಬೈತಾ ಇರ್ತಾನೆ ಅಜಿತ್. ಅದಕ್ಕೆ ಯಾಕೋ ಆಕೆನಕ್ಕೆ ಬೈತಿ ಅಂದ. ಇಲ್ಲ ಹೀಗೆ ಸತ್ಯ ಶ್ರವಣ್ ಮಾವನ ಮನೆಗೆ ಹೋಗಿದ್ದಾಳೆ ಕರೆಯೋಕೆ, ಇವಳು ಹೇಳಿದರೆ ಬರ್ತಾರ ಅವರು ಅಂತ ಬೈದಾಗ, ಅಲ್ಲಮ್ಮ ನೀನು ಅವಂಗೆ ತಿಳಿಸ್ದೆ ಯಾಕೆ ಹೋದೆ ನೀನು ಅಂತ ಮತ್ತೆ ಅಲ್ಲಿ ಗಂಡ ಹೆಂಡ್ತಿಗೆ ತಂದಿಡತ್ತಿದ್ದಾಳೆ ದೇವಯಾನಿ. ಸತ್ಯ ಮತ್ತು ನೀನು ಬಾ ರೂಮ್ಗೆ ಅಂತ ಅಜಿತ ಭೂಮಿನ ಹೇಳ್ಕೊಂಡು ರೂಮ್ ಕಡೆ ಬರ್ತಾನೆ. ರೂಮಲ್ಲಿ ಮತ್ತೆ ಇಬ್ರಿಗೂ ಕೂಡ ಬೆಂಡತ್ತಾನೆ, ನಿಮ್ಮನ್ನ ಯಾರು ಹೋಗಂದ್ರು ಅವ್ರ ಮನೆ ಬಾಗಿಲಿಗೆ ಅಂತ, ಅವರು ಆ ಆ ರೀತಿ ನಿನಗೆ ಮಾತಾಡಿದರೆ ನಂಗೆ ಸಹಿಸ್ಕೊಳಕ್ಕಾಗಲ್ಲ ಅಂತ ಅಜಿತ್ ಹೇಳ್ತಾನೆ. ಆವಾಗ ಭೂಮಿ, ಇಲ್ಲಿ ಬಿಡಿ ಸಾಹೇಬ್ರೆ, ಅವ್ರು ನನ್ನ ತಂದೆ ಸ್ಥಾನದಲ್ಲಿದ್ದಾರೆ, ಎರಡು ಬೈದರೆ ನನಗೇನು ಹತ್ತಲ್ಲ, ನಾನು ಏನು ಅದನ್ನು ಮನಸ್ಸಿಗೆ ಹಾಕೊಳ್ಳಲ್ಲ, ಅದಕ್ಕೋಸ್ಕರ ಹೋಗಿದ್ದೆ ನಾನು ಅಂದಾಗ, ಅಲ್ಲ ಆ ರೀತಿ ಅವಮಾನ ಮಾಡಿಸ್ಕೊಳ್ಳೋದು ಬೇಕಾಗಿತ್ತಾ? ಹಾಂ, ನೀನು ಒಂದು ವರ್ಷ ಮಟ್ಟಿಗೆ ಮಾತ್ರ ಏನಪ್ಪ ಅಂದ್ರೆ ನನ್ನ ಹೆಂಡತಿ, ಆಮೇಲೆ ನೀನು ನನ್ನವಳಲ್ಲ ಅಂದಾಗ ಭೂಮಿ, ನಾನು ಒಂದು ವರ್ಷದವರೆಗೂ ಮಾತ್ರ ನಿಮ್ಮ ಹೆಂಡತಿ ಅಲ್ಲ, ಅದ್ರ ಒಂದು ವರ್ಷದೊಳಗೂ ವರೆಗೂ ಕೂಡ ನಾನು ನಿಮ್ಮ ಹೆಂಡತಿಯಾಗಿ ಏನೆಲ್ಲ ಕರ್ತವ್ಯಗಳನ್ನು ನಿಭಾಯಿಸಬೇಕು, ಈ ರೀತಿ ಮನೆಯಲ್ಲಿ ಗದ್ದಲ ಆಗಿದೆಲ್ಲ ಅದನ್ನು ನಂಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಅಜ್ಜಿ, ಶ್ರವಣ್ ಸಾಹೇಬರು, ನೀವು ಎಲ್ಲರೂ ಕೂಡ ಚೆನ್ನಾಗಿರಬೇಕು. ಹಾಂ, ಇದ್ದರು ಒಂದು ನಾನು ಇರುವಂಥ ಒಂದು ವರ್ಷದವರೆಗೂ ಮಾತ್ರ ನಾನು ಯಾರು ಅಂದರೂ ಆಡಿದರೂ ಕೂಡ ನನ್ನ ಕರ್ತವ್ಯವನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ ಭೂಮಿ. ಏನು ಇವಳಿಗೆ ಎಷ್ಟು ಹೇಳಬೇಕು ಅಂತ ಅಜಿತ್ ಮತ್ತೆ ಬೈಕೋತಿರ್ತಾನೆ. ಈ ಕಡೆ ನೋಡಿದರೆ ಶ್ರವಣ್ ಮನೆಗೆ ಅಜ್ಜಿ ಬಂದಿದ್ದಾಳೆ. ಇದರಿಂದ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಅವನ ತಾಯಿ ಬಂದಿದ್ದಾಳೆ ಅಂತ ಶ್ರವಣ್ ತುಂಬಾ ಖುಷಿ ಪಡ್ತಾ ಇರ್ತಾನೆ. ಎಲ್ಲರೂ ಕೂಡ ಮಾತಾಡ್ತಾ ಕುಂತಿರ್ತಾರೆ. ಆವಾಗ ಸಂಗೀತ, ಅಲ್ಲಮ್ಮ ಬಂದ ವಿಷಯ ಬಿಟ್ಟು ಬೇರೆನ ಮಾತಾಡ್ತಿದೆಯಲ್ಲ, ಬಂದ್ಲು ಬಂದ ವಿಷಯ ಹೇಳಮ್ಮ ಅಂದಾಗ ಅಜ್ಜಿ ಹೇಳ್ತಾಳೆ, ಹಿಂಗೆ ಕಣೋ ನಾಳೆ ದೇವಸ್ಥಾನದಲ್ಲಿ ಸೀತಾರಾಮ ಕಲ್ಯಾಣ ಇದೆ, ನೀನು ಮನಸ್ವಿನಿ ಎಲ್ಲರೂ ಬರಬೇಕು ನೀವು ಅಂತ ಹೇಳಿದಾಗ ಶ್ರವಣ್ ಎದ್ಬಿಟ್ಟು ನಾನು ಬರಲ್ಲ ಅಂತ ಕೂಗ್ತಾನೆ. ಆವಾಗ ಮನಸ್ವಿನಿ, ಇಲ್ಲ ಅಪ್ಪ ನಾವು ಹೋಗೋಣ, ಅದು ಮನೇಲಿಲ್ಲ ದೇವಸ್ಥಾನದಲ್ಲಿದೆ. ಅಲ್ಲಪ್ಪ ಅಜಿತ್ ಮಾಮ ನನಗೆ ನೀನು ಅಶ್ವಿನಿ ಮನಸ್ವಿನಿ ಅಲ್ಲ ಅಂದ್ರೆ ಹಂಗೆ ಆಗಕ್ಕಾಗತ್ತಾ, ನನ್ನ ಮಗಳೇ ನೀನು, ಅಪ್ಪನೇ ಅಪ್ಪ, ಅವ್ರ ಮಾತು ಯಾಕೆ ತಲೆ ಕೆಡಿಸ್ಕೋತೀಯ ನೀನು, ಹೋಗೋಣ, ನಾವು ಹೋಗೋದ್ರಿಂದ ಎಲ್ಲರೂ ಕೂಡ ತುಂಬ ಖುಷಿ ಪಡ್ತಾರ ಅಂತ ತಂದೆನ ಒಪ್ಪಿಸ್ತಾಳೆ. ಇದರಿಂದ ಅಜ್ಜಿ ನೋಡು ನಮ್ಮ ಬಂಗಾರ ಇದ್ದೇ ನನ್ನ ಮನಸ್ವಿನಿ ಅಂತ ತುಂಬಾ ಖುಷಿ ಪಡ್ತಾಳೆ. ಸಂಗೀತನೂ ಕೂಡ ಎಲ್ಲ ನಮ್ಮ ಶಾರದನ ಗುಣಗಳೇ ಅದಾವೆ ನಮ್ಮ ಮನಸ್ವಿನಿ ಹತ್ರ ಅಂತ ಸಂಗೀತನೂ ಕೂಡ ವರ್ಣ ಮಾಡ್ತಾಳೆ.
ನಂತರ ಅವ್ರಿಗೆ ಆಗಿ ಗಿಫ್ಟ್ ತಂದಿರ್ತಾಳೆ, ಅವ್ನು ತರಾಕಂತ ಹೊಂಟಿರ್ತಾಳೆ ಅಶ್ವಿನಿ. ಅಲ್ಲಿ ಬಂದುಬಿಟ್ಟು ಅಪೇಕ್ಷೆ, ಏನು ಮನಸ್ವಿನಿ ನಿನ್ನನ್ನು ನಾನು ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅಂದಾಗ ಮನಸ್ವಿನಿನೂ ಕೂಡ ಹೌದು ನಿನ್ನ ಜೊತೆ ಹರಟೆ ಹೊಡೋದನ್ನು ನಾನು ಮಿಸ್ ಮಾಡ್ಕೊಳ್ತಿದ್ದೀನಿ, ಅಪ್ಪ ಇಲ್ಲಿ ನಾನು ತುಂಬ ಚೆನ್ನಾಗಿಟ್ಟಿದ್ದಾರೆ, ಆದರೆ ನೀವಿಲ್ಲ ಅನ್ನೋದೊಂದೇ ಮಿಸ್ಸಿಂಗು ಅಂದಾಗ ಏ ಬಾರೆ ನೀನು ಆ ಮನೆಗೆ ಅಂತ ಅಪೇಕ್ಷೆ ಕರೀತಾಳೆ. ಆವಾಗ ಹೇಗೆ ಬರೋಕ್ಕಾಗುತ್ತೆ, ಅಪ್ಪ ಒಪ್ಪಲ್ಲ ಅಂದಾಗ, ಅಲ್ಲ ಈ ಸೀತಾರಾಮ ಕಲ್ಯಾಣಕ್ಕೆ ಒಪ್ಸಿದೀಯ ಅಪ್ಪನ, ಅಲ್ಲಿಗೆ ಬರೋಕೆ ಒಪ್ಸೋಕ್ಕಾಗಲ್ವಾ ನಿನ್ನ ಕೈಲಿ, ನೀವು ಒಪ್ಸೇ ಒಪ್ಪಿಸ್ತೀಯ ಒಪ್ಪಿಸು ಅಂತ ಹೇಳ್ತಾಳೆ. ಆಮೇಲೆ ತನ್ನ ತಾಯಿನ ಬೈತಾಳೆ, ನಮ್ಮಮ್ಮ ಎಷ್ಟು ಹೇಳಿದರೂ ಸಾಕಾಗಲ್ಲ, ಸೊಸೆಗೋಸ್ಕರ ಎಷ್ಟೆಲ್ಲ ಮಾಡ್ತಾಳೆ ಅಂತ ಅಮ್ಮನ ಬೈತಾಳೆ. ಈ ಕಡೆ ನಮ್ಮ ಅಜಿತ್ ಸಾಹೇಬರು ಭೂಮಿ ಹೇಳೋದನ್ನು ಕೇಳ್ಕೊಂತ ನಿಂತ್ಬಿಟ್ಟಿದ್ದಾರೆ. ಅಂದ್ರೆ ಆಕೆ ಏನೋ ನಂಗೆ ಬೈದರು ನಾನು ಹಚ್ಕೊಳ್ಳಲ್ಲ, ನಾನು ಒಂದು ವರ್ಷದವರೆಗೂ ನಿಮ್ಮ ಹೆಂಡತಿಯಾಗಿ ಏನೆಲ್ಲ ಕರ್ತವ್ಯ ಮಾಡಬೇಕು ನಾ ಮಾಡೇ ಮಾಡ್ತೀನಿ, ಯಾರು ಬೈದರು ನನ್ನ ಮನಸ್ಸಿಗೆ ತೊಗೊಳ್ಳಲ್ಲ ರೀ ಅಂತ ಹೇಳ್ತಾಳೆ ಅಜಿತ್ಗೆ. ಅದನ್ನೆಲ್ಲ ಅವನು ಬಾಯಿ ತಗೊಂಡು ಕೇಳ್ತಾ ಇದ್ದಾನೆ ಅವಳ ಮಾತನ್ನು. ಎಲ್ಲ ಎಷ್ಟೆಲ್ಲ ಒಳ್ಳೆಯವಳು ಇವಳು, ಯಾರು ಬೈದರೂ ಕೂಡ ಹಚ್ಕೊಳ್ಳದೆ ಎಲ್ರಿಗೂ ಒಳ್ಳೆಯದನ್ನು ಬಯಸುವಂಥ ಇವಳು ಅಂತ ಆಕೆ ಬಗ್ಗೆ ತುಂಬಾ ಖುಷಿ ಪಡ್ತಾನೆ. ಸಾಹೇಬ್ರೆ ನಿಮ್ಮ ಕೈ ಮುಗಿದು ಬೇಡ್ಕೊತೀನಿ, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಂತ ಭೂಮಿ ಕಿಚನ್ ಕಡೆ ಹೋಗ್ತಾಳೆ. ಈ ಕಡೆ ಅಜಿತ ಸತ್ಯನ ಸತ್ಯನ ಏನು ಹೇಳ್ತಾನೆ, ತುಂಬ ಭೂಮಿ ತುಂಬ ಒಳ್ಳೆಯವಳಲ್ಲ ಅಂದಾಗ, ಹೌದು ಸತ್ಯನ ಭೂಮಿ ತುಂಬಾ ಒಳ್ಳೆಯವಳು ಅಂತ ಸ್ಮೈಲ್ ಕೊಡ್ತಾನೆ. ಆವಾಗ ಸತ್ಯನ ಏನು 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 ಹೇಳು ಅಂದಾಗ ಅಜಿತ, ಏ ಸತ್ಯನ ನೀವು ಟಾಪಿಕ್ ಇದು ಮಾಡಬೇಡಿ ಅಂತ ಹೇಳ್ತಾನೆ. ಮತ್ತೆ ಸತ್ಯ ಹಾಗಾದರೆ ನಾನು ಸೀರಿಯಸ್ ಆಗಿ ಹೇಳ್ತೀನಿ, ಒಂದು ಮಾತು ಕೇಳು, ನಂಗೆ ಯಾಕೋ ನಿಮ್ಮ ದೇವಯಾನಿ ಅತ್ತೆ ಮೇಲೆ ಅನುಮಾನ ಬರ್ತಾಯಿದೆ ಸತ್ಯ, ನೀ ಸತ್ಯಕ್ಕೆ ತಲೆ ಬಾಗ್ತಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೀನಿ ನಾನು, ಅವರಲ್ಲಿ ಮಾತಾಡಿದ ರೀತಿ ನಿನಗೆ ಭೂಮಿಗೆ ತಂದು ಹಾಕೋ ಥರ ಇತ್ತು ಅಂದಾಗ ಅಜಿತ್ ಕೂಡ ಯೋಚನೆ ಮಾಡ್ತಾನೆ. ನಂತರ ಭೂಮಿ ಈ ಕಡೆ ಕಿಚನಲ್ಲಿ ಹಿಟ್ಟನ್ನು ನಾದ್ತಾ ಇರ್ತಾಳೆ. ಆಕೆಗೆ ಮುಖದ ಮೇಲೆ ಒಂದೆರಡು ಕೂದಲುಗಳು ಬಿದ್ದು ತುಂಬಾ ಪ್ರಾಬ್ಲಮ್ ಮಾಡ್ತಾ ಇರುತ್ತೆ ಆಕೆ ಹಿಟ್ಟು ನಾದಕ್ಕೆ. ಅದನ್ನು ದೂರದಿಂದ ನೋಡಿದಂಥ ಅಜಿತ ಬಂದ್ಬಿಟ್ಟು ಅದನ್ನು ಸರ್ಸಕ್ಕೆ ಬರ್ತಾನೆ. ರೀ ರೀ ಸಾಹೇಬ್ರೆ, ನೀವು ಯಾರು ಮನೆಯಲ್ಲಿ ಇಲ್ಲ ಅಂತ ಇದೇ ಟೈಮ್ನ ಮಿಸ್ ಮಾಡ್ಕೋಬೇಡಿ, ನೀವು ಹಿಂದೆ ಸರಿ ಹಿಂದೆ ಸರಿ ಅಂದಾಗ, ಏನು ನೀ ದೊಡ್ಡ ಇದನ್ನ ನಿನ್ನ ಮುಖದ ಮೇಲೆ ಏನದು ಜುಟ್ಟನ ಕೂದಲನ ಅದು ಬಿದ್ದಿತ್ತು ಅದು ಸರಿಸ್ಬೇಕಂತ ಬಂದರೆ ನಂಗೆ ಈ ರೀತಿ ಮಾತಾಡ್ತೀಯ ನೀನು, ನಿನ್ನ ಟಚ್ ಮಾಡಿದರೆ ಹದಿನೈದು ನಿಮಿಷ ಬೇಕು ನನಗೆ ಅದನ್ನು ಸರಿಸ್ಕೊಳ್ಳೋಕೆ, ಕೈ ಮುಗಿದು ಬೇಡ್ಕೊತೀನಮ್ಮ, ನಿನ್ನ ಸಹವಾಸ ಬೇಡ ನನಗೆ, ನೀನು ಒಂಥರ ಕಂಬಳಿ ಹುಳು ಇದ್ದಂಗೆ ಮೈಯೆಲ್ಲ ಪರ್ಚುತ್ತೆ ಅಂತ ಆಕೆಗೆ ರೇಗಿಸ್ಬಿಟ್ಟು ಅಜಿತ್ ಅಲ್ಲಿಂದ ಹೋಗ್ತಾನೆ. ಭೂಮಿ ಹಿಟ್ಟನ್ನು ಮಿದ್ದಿ ಏನು ಇವ್ರು ದೊಡ್ಡ ಸಾಯ, ಆಕೆನೂ ಕೂಡ ಅವ್ರ ಬಗ್ಗೆ ಒಂದು ಸ್ವಲ್ಪ ಲವ್ ಉಂಟಾಗಿದೆ ಅಲ್ಲ, ಆಕೆನೂ ಕೂಡ ನಗ್ತಾ ಮಾತಾಡ್ತಾಳೆ. ನಂತರ ಅಪೇಕ್ಷಾ ಅಶ್ವಿನಿ ಮಾತಾಡ್ತಾ ಕುಂತಿರ್ತಾರೆ. ಅಶ್ವಿನಿ ಎಲ್ರಿಗೂ ಈ ಫೇಕ್ ಮನಸ್ವಿನಿ ಇದ್ದಾಳಲ್ಲ ಎಲ್ರಿಗೂ ಕೂಡ ಗಿಫ್ಟ್ಸನ್ನು ತೊಗೊಂಬಂದಿರ್ತಾಳೆ. ಇದೆಲ್ಲ ಈ ದೇವಯಾನಿ ಪ್ಲ್ಯಾನ್, ಆಕೆ ಪ್ಲ್ಯಾನ್ ಪ್ರಕಾರ ಎಲ್ಲ ಬಟ್ಟೆನ ತೊಗೊಂಡು ಬಂದು ಕೊಡ್ತಾ ಇರ್ತಾಳೆ. ಅಲ್ಲ ಇಷ್ಟೆಲ್ಲ ಬಟ್ಟೆ ಹೇಗೆ ತಂದೆ ಅಂತ ಶ್ರವಣ್ ಕೇಳಿದಾಗ, ಇಲ್ಲ ಅಪ್ಪ ಅದು ನನ್ನ ಸೇವಿಂಗ್ಸ್ ಇದ್ದು ಅಂತ ಹೇಳಿ ಎಲ್ರಿಗೂ ಕೂಡ ಬಟ್ಟೆ ಕೊಡ್ತಾಳೆ. ಅದರಲ್ಲಿ ಭೂಮಿಗೂ ಕೂಡ ಸೀರೆ ತಂದಿರ್ತಾಳೆ. ಆದ್ರೆ ಆಕೆನೂ ಕೂಡ ಸೀತಾರಾಮ ಕಲ್ಯಾಣದಲ್ಲಿ ಅಜಿತ್ನೊಂದಿಗೆ ಮದುವೆ ಆಗ್ಬೇಕಂತಾನೆ ಭೂಮಿ ಸೇಮ್ ಸೀರೆನ ತಾನು ತೊಗೊಂಡಿರ್ತಾಳೆ. ಇನ್ನು ಇಬ್ಬರಿಗೆ ತೊಗೊಂಡ್ರೆ ಅನುಮಾನ ಹುಟ್ಟುತ್ತಂತ ಹೇಳಿ ಅಪೇಕ್ಷೆಗೆ ಮತ್ತು ಅಂಜನಾಗೂ ಕೂಡ ಅದೇ ಬಣ್ಣದ್ದೇ ಸೀರೆಯನ್ನು ತೊಗೊಂಬಂದಿರ್ತಾಳೆ. ಅದನ್ನು ಕೊಡೋದ್ರಿಂದ ಎಲ್ಲರೂ ಖುಷಿ ಪಡ್ತಾರೆ. ಆಕೆಗೆ ಯಾಕೆ ತಂದೀನಿ ಅಂತ ಅಜ್ಜಿ ಹೇಳಿದಾಗ, ಸ ಇಲ್ಲ ಸಂಗೀತ ಅತ್ತೆಗೆ ಖುಷಿ ಪಡ್ತಾರಂತ ತಂದಿದ್ದೀನಿ ನಾನು ಅಂತ ಎಲ್ರಿಗೂ ಕೂಡ ಕೊಟ್ಟು ಕಳಿಸ್ತಾಳೆ. ಕೊಟ್ಟು ಕಳಿಸ್ಬಿಟ್ಟು ಅಂದರೆ ಇದೇನೋ ಆಕಿದ್ದು ಏನೋ ಮಾಸ್ಟರ್ ಪ್ಲ್ಯಾನ್ ಇದೆ ಅಶ್ವಿನಿದು, ಬಟ್ ಅದನ್ನು ನಾವು ಕಾದು ನೋಡ್ಬೇಕು ಇವಾಗ. ನಂತರ ಕಾಲ್ ಮಾಡಿಬಿಟ್ಟು ದೇವಯಾನಿಗೆ ಹೇಳ್ತಾಳೆ, ಮೇಡಮ್ ಅವರೆಲ್ಲ ಹೋದರು, ನೀವು ಅಂದ್ಕೊಂಡಂಗೆ ನನ್ನ ಶಾರದನ್ ಥರನೇ ಅಂತ ತುಂಬಾ ವರ್ಣ ಮಾಡಿದರು ಅಂತ ಹೇಳ್ತಾಳೆ. ಗುಡ್ ಅಶ್ವಿನಿ ಅಂತ ಆಕೆ ಶಬ್ಬಾಷ್ಗಿರಿ ಕೊಡ್ತಾಳೆ. ಆಯಿತು ಮೇಡಮ್, ನಾನು ನಿಮಗೆ ಮತ್ತೆ ಏನಾದರೂ ಇದ್ದರೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿ ಗುಡ್ ನೈಟ್ ಮೇಡಮ್ ಅಂತ ಕಾಲನ್ನು ಇಟ್ಬಿಡ್ತಾಳೆ. ನಂತರ ಎಲ್ಲರೂ ಕೂಡ ಅವನು ತೊಗೊಂಡು ಮನೆಗೆ ಬಂದುಬಿಟ್ಟು ಮಾತಾಡ್ತಾ ನಗ್ತಾ ಕುಂತಿರ್ತಾರೆ. ಅದೇ ಟೈಮ್ಗೆ ಅಂಜನಾ, ಅಜಿತ್ ಮತ್ತು ಭೂಮಿ ನಿಂತಿರ್ತಾರೆ. ಅಂಜನಾ ತಲೆ ಸು ನೋವ್ತಾ ಇದೆ ಅಂದಮ್ಮ, ಕಮ್ಮಿ ಆಗಿದೆ ಅಂತ ಕೇಳಿ, ಭೂಮಿ ನಿನಗೋಸ್ಕರ ಮನಸ್ವಿನಿ ಸೀರೆ ತಂದಿದ್ದಾಳೆ, ನೀ ಇದನ್ನೇ ಹಾಕೋಬೇಕು, ನಾಳೆ ನಾವು ಅದೇ ಹಾಕೋತೀವಿ ಅಂತ ಸೀರೆ ಕೊಡೋಕೆ ಹೋಗ್ತಾಳೆ. ಆದ್ರೆ ಅಪೇಕ್ಷೆ ಬಂದುಬಿಟ್ಟು ಆಕೆ ಕೈಯನ್ನು ಸೀರೆ ಕಿತ್ಕೊಂಡು ಆಕೆ ಮ್ಯಾಗೆ ರೇಗಾಡ್ತಾಳೆ. ಅಮ್ಮ ಈಕಿಗೆ ಇಷ್ಟು ಕಾಸ್ಟ್ಲಿ ಸೀರೆ ನಾನು ನೂರೈವತ್ತು ರೂಪಾಯ್ದಾದರೆ ನಡೆಯುತ್ತೆ ಅಂತ ರೇಗಿದಾಗ ಅಲ್ಲೇ ನಿಂತಂಥ ಅಜಿತ್ ಬಾಯ್ ಮಾಡ್ತಾನೆ. ಆಕೆ ಅಜಿತ್ ನಾರಾಯಣನ ಮಿಸ್ಸಸ್, ಆಕೆ ಒಂದು ಲಕ್ಷ ರೂಪಾಯ್ದು ಕೇಳಿದರೂ ಕೂಡ ಕೊಡಿಸುವಂಥದ್ದಿದೆ ನನಗೆ, ಹಾಂ ಅವಳಿಗೆ ಬೆಲೆ ಇಲ್ಲ ಅಂತೀಯ ನೀನು, ನೀನು ಗಂಡನ ಮನೇಲಿದ್ದು ಜೀವನ ಮಾಡೋಕೆ ಕಲ್ಕೊ ಅಂತ ಅಕ್ಕನ ಮ್ಯಾಗ ರೇಗಿ ಬಿಡ್ತಾನೆ. ಇದರಿಂದ ಅಪೇಕ್ಷೆ ಕೋಪಗೊಂಡ್ಬಿಟ್ಟು ಹೋಗೇ ಬಿಡ್ತಾಳೆ. ಊರಿಗೆ ಹೋಗ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಅವ್ರ ತಂದೆ ತಡೆದ್ಬಿಟ್ಟು ನೀ ರೆಸ್ಟ್ ಮಾಡು ಅಪೇಕ್ಷೆ ಅಂತ ಆಕಿನ ಮೇಲೆ ಕಳಿಸ್ತಾರೆ. ಇದೆಲ್ಲ ಸಿಚುವೇಶನ್ ಈಕಿಗೆ ಖುಷಿ ಕೊಡುತ್ತೆ. ಮನೆಯಲ್ಲಿ ಗದ್ದಲ ಆದರೆ ದೇವಯಾನಿಗೆ ಖುಷಿ. ಆದ್ರೆ ಈ ಅನ್ ಈಕಿಗೆ ಯಾಕೆ ಸೀರೆ ತಂದರು, ಈಕಿ ಅಂಜನಾ ತಲೆನೋವು ಓಡ್ತಾ ಇದೆ. ಈ ಕಡೆ ಮನಸ್ವಿನಿ ಸೀರೆ ಒಂದೇ ಥರ ಯಾಕೆ ತಂದಿದ್ದೀನಿ, ಆ ಸೀತಾರಾಮ ಕಲ್ಯಾಣದಲ್ಲಿ ಅಜಿತ್ ಜೊತೆ ನಾ ಮದುವೆ ಆಗಬೇಕು, ಈ ಎಲ್ಲದಕ್ಕೂ ನಾ ಒಡತಿ ಆಗಬೇಕು ಅಂತ ಈ ಕಡೆ ಅಶ್ವಿನಿ ಕನಸು ಕಾಣ್ತಾ ಇದ್ದಾಳೆ. ಇಲ್ಲಿ ಅಪೇಕ್ಷಾ ಮುಸುಕು ಹಾಕ್ಕೊಂಡು ತಾಳಿ ಕಟ್ಟಿಸ್ಬೇಕಂತೆ ಭೂಮಿಗೆ ಗುರುಗಳು ಹೇಳಿದ್ದಾರೆ ಅಂತ ಈ ಅಪೇಕ್ಷಾ ಫೋನಲ್ಲಿ ಮಾತಾಡಿಸ್ಕೊಳ್ಳೋದನ್ನು ಕೇಳ್ಕೊಂಡ್ಬಿಟ್ಟು, ಹಾಂ ಮುಸುಕು ಹಾಕಿ ಹಾಕಿಸ್ ತಾಳಿ ಕಟ್ಟಿಸ್ತಾರ, ಮುಸುಕು ಹಾಕ್ಕೊಂಡು ನಾನು ಕೂಡ ಅಜಿತ್ ಜೊತೆ ತಾಳಿ ಕಟ್ಟಿಸ್ಕೋಬೋದಲ್ಲ ಅಂತ ಈ ಕಡೆ ಅಂಜನಾನು ಕೂಡ ಪ್ಲ್ಯಾನ್ ಹಾಕ್ತಾ ಇದ್ದಾಳೆ. ಆವತ್ತು ಮದುವೆ ದಿನ ಏನು ಅಂಜನಾ ಮದುವೆ ಆಗ್ತಾಳ ಅಥವಾ ಈ ನಮ್ಮ ಫೇಕ್ ಮನಸ್ವಿನಿ ಅಜಿತ್ ಜೊತೆ ಇನ್ನೊಮ್ಮೆ ತಾಳಿ ಕಟ್ಟಿಸ್ಕೋತಾಳ, ಅಥವಾ ಭೂಮಿನೇ ಅವನ ಜೊತೆ ತಾಳಿ ಕಟ್ಟಿಸ್ಕೊಂಡು ಕೊನೆಯವರೆಗೂ ಆಕೆನೇ ಉಳಿತಾಳ ಅನ್ನೋದನ್ನು ನಾವು ಕಾದು ನೋಡಬೇಕು. ಮುಂದೆ ಏನಾಗುತ್ತೆ ಎಲ್ಲವೂ ಕೂಡ ಏನಪ್ಪ ಅಂದರೆ ಈಗ ಗೊಂದಲಮಯ. ಇದು ಇವು ಇದು ವೀಕ್ ಮಾತ್ರ ತುಂಬಾ ಕ್ಯೂರಿಯಾಸಿಟಿ ಇರುವಂಥ ಎಪಿಸೋಡ್ಗಳಿದಾವೆ, ಅವ್ನು ಮಿಸ್ ಮಾಡದೆ ನೋಡೋಣ.